ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಸಂಜೆ ಆಗಿದೆ, 6:30 ಆಗ್ತಾ ಬಂದಿದೆ. ಇನ್ನೂ ಸೂರ್ಯ ಮುಳುಗಿಲ್ಲ ನೋಡಿ. ತುಂಬ ಚೆನ್ನಾಗಿ ಕಾಣುತ್ತೆ ನಮ್ಮ ಮನೆ ಹತ್ರ. ಇವತ್ತು ಹೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅರಳಿದಾವೆ. ನಾನು ಬೆಳಗ್ಗೆ ಮನೆಯಲ್ಲಿ ಇರಲಿಲ್ಲ, ಈಗ ನಾನು ಮನೆಗೆ ಬಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಹೂವು ಆಗಿದ್ದಾವೆ ಅಂತ. ಇದು ಗಿಲಾರ್ಡಿಯ ಫ್ಲವರು, ಗಲಾಟೆ ಹೂವು ಅಂತಲೂ ಕರಿತೀವಿ ನಾವು. ನೋಡಿ, ಇದರಲ್ಲೇ ಒಣಗೋಗ್ಬಿಟ್ಟಿದೆ, ನನಗೆ ತೆಗಿಯೋಕ್ಕಾಗಿಲ್ಲ. ಈ ಥರ ಹೂವು ಬಾಡೋದ್ಮೇಲೆ ಇವನ್ನ ತೆಗೆದುಬಿಡಿ, ಅಂದರೆ ಮತ್ತೆ ನೆಕ್ಸ್ಟು ಹೂಗಳು ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ಅದಕ್ಕೋಸ್ಕರ ಇವನ್ನ, ಇದು ಏನಂದರೆ ಗಿಡ ತುಂಬಾ ಹಾರ್ಡಿ ಪ್ಲ್ಯಾಂಟ್ ಇದು. ಇದನ್ನು ನೀವು ಬೀಜನ ಹಾಗೆ ತೆಗಿತಾ ಇದ್ದರೆ, ಬಾಡೋಗಿರೋ ಹೂಗಳನ್ನ ತೆಗಿತಾ ಇದ್ದರೆ ಹಾಗೆ ಹೂಗಳು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಆ ಥರದ ಗಿಡ ಇದು. ನೀವು ಯಾವ ಥರ ಪಾಟನ್ನು ಕೊಡ್ತೀರಲ್ಲ ಅಷ್ಟು ದೊಡ್ಡದಾಗಿ ಗಿಡ ಬೆಳ್ಕೊಳತ್ತೆ. ಮಣ್ಣು ಜಾಸ್ತಿ ಸಿಕ್ಕಷ್ಟು ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ನಾನು ಎಕ್ಸೋರಾ ಪ್ಲ್ಯಾಂಟನ್ನು ತರಿಸಿದ್ದೀನಿ ಅಂತ ತೋರಿಸಿದ್ದೆ. ನೋಡಿ, ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಈಗ ಇದರಲ್ಲಿ. ಒಟ್ಟು 4 ತರಿಸಿದ್ದೆ, 4 ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲೊಂದಿದೆ, ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇಲ್ಲಿ ರೇನ್ ಲಿಲ್ಲಿ ಯೆಲ್ಲೋ ಕಲರ್ದು ಈಗ ಹೂವು ಅರಳಿತ್ತು, ಬಂದಾಗ್ತಾ ಇದೆ ಈಗ. ಇದರಲ್ಲಿ ಯೆಲ್ಲೋ ಕಲರಿಂದಿದೆ, ಒಂದು ಪಾಟಲ್ಲಿ ವೈಟ್ ಕಲರಿಂದಿದೆ. ಇದರಲ್ಲಿ ಸೀಡ್ಸ್ ಕೂಡ ಬರುತ್ತೆ. ನೀವು ಸೀಡ್ಸಿಂದನೂ ಗ್ರೋ ಮಾಡ್ಬೋದು. ಬಟ್ ಸೀಡ್ಸಿಂದ ನೀವು ಗ್ರೋ ಮಾಡೋದಾದರೆ 1 ಇಯರ್ ಬೇಕು ಬಲ್ಬ್ ರೆಡಿ ಆಗೋಕ್ಕೆ. ನೀವು ಬಲ್ಬನ್ನೇ ತಗೊಂಡ್ರೆ, ಸಣ್ಣ ಬಲ್ಬ್ ಇದ್ದರೆ ಅದು ಕೂಡ 1 ಇಯರ್ ಬೇಕು. ಅದೇ ನೀವು ಸ್ವಲ್ಪ ದೊಡ್ಡದಾಗಿರುವಂಥ ಬಲ್ಪನ್ನು ತಗೊಂಡ್ರೆ ಒಂದು ತಿಂಗಳಿಗೆಲ್ಲ ಅದರಲ್ಲಿ ಹೂ ಬಿಡೋಕ್ಕೆ ಶುರುವಾಗುತ್ತೆ, ಮಲ್ಟಿಪ್ಲೈ ಕೂಡ ಆಗುತ್ತೆ ಅದು. ಇದರಲ್ಲೆಲ್ಲ ನೋಡಿ ಬೀಜ ಆಗಿತ್ತು. ನಾನು ಬೀಜ ಕೂಡ ತೋರಿಸಿದ್ದೀನಿ, ರೇನ್ ಲಿಲ್ಲಿ ಬೀಜ ಯಾವ ರೀತಿ ಇರುತ್ತೆ ಅಂತ. ಆ ಬೀಜ ಇದ್ದಾಗ ನಾನೇನು ಮಾಡ್ತೀನಿ, ಈ ರೀತಿ ಪಾಟಲ್ಲೇ ಸೈಡಿಗೆ ಹಾಕ್ಕೊಂಡ್ಬಿಡ್ತೀನಿ, ಅದರ ಮತ್ತೆ ಅದು ಹುಟ್ಕೊಳುತ್ತೆ. ಇದರಲ್ಲಿ ಎಲ್ಲೋ ಇದೆ, ಇನ್ನೊಂದರಲ್ಲಿ ನೋಡಿ, ಇದರಲ್ಲೂ ಕೂಡ ಅಷ್ಟೇ ಹೂ ತುಂಬ ಚೆನ್ನಾಗಾಗಿದ್ದಾವೆ ಫ್ರೆಂಡ್ಸ್. ಇದರಲ್ಲಿ ಈ ರೀತಿ ಬಾಡೋಗಿರೋದನ್ನು ತೆಗ್ದುಬಿಡಬೇಕು, ಇನ್ನೂ ಚೆನ್ನಾಗಿ ಅನಿಸುತ್ತೆ, ಗುಚ್ಚಾಗಿ ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ ಇದರಲ್ಲಿ. ಹಾಗೆ ಈ ಒಂದು ಗಿಡದಲ್ಲೂ ನಿಂಬೆಕಾಯಿ ತುಂಬ ಚೆನ್ನಾಗಾಗಿದ್ದಾವೆ. ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆ ಈ ಸರಿ. ಹಾಗೆ ಇದು ಒಂದು ನಾನು ಆನ್ಲೈನಲ್ಲಿ ತರಿಸಿದ್ನಲ್ಲ ಗಿಡ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದರಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. 4 ಗಿಡ ತರಿಸಿದ್ದೆ ಅಷ್ಟು ಒಟ್ಟು ನಾನು, 4 ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ.
ಇದರಲ್ಲೂ ನೋಡಿ ಹೂಗಳೆಷ್ಟು ಆಗಿದ್ದಾವೆ ಅಂತ. ಈಗ ಇದರಲ್ಲಿ ಒಣಗ್ತಾ ಇದೆ ಹೂಗಳು. ಎಲ್ಲ ಇದರಲ್ಲೂ ಹೂಗಳಾಗಿದೆ. ಯಾವ್ಯಾವುದ್ರಲ್ಲಿ ಬಾಡೋಗುತ್ತಲ್ಲ ಈ ರೀತಿ ಎಲ್ಲ ಬಾಡೋದ್ಮೇಲೆ ಇದನ್ನೇನು ಮಾಡ್ತೀನಿ ನಾನು, ಬಾಡೋಗಿರೋದನ್ನು ಈ ರೀತಿ ಕಟ್ ಮಾಡಿ ತೆಗ್ದುಬಿಡಬೇಕು. ಈ ರೀತಿಯಾಗಿ ತೆಗಿಬೇಕು. ಅಂದರೆ ಮತ್ತೆ ಹೂಗಳು ಬರೋದಕ್ಕೆ ಅನುಕೂಲ ಮಾಡಿಕೊಟ್ಟಂಗೆ. ಹಾಗಾಗಿ ಹಾಗೆ ಇದು ನೋಡಿ ನಾಗಚಂಪದಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಂದಿದೆ. ಹಾಗೆ ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನಲ್ಲಿ ಹೊಸದಾಗಿ ಒಂದು ಹೂ ಬಿಟ್ಟಿದೆ. ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ. ನನಗಂತೂ ತುಂಬಾ ಖುಷಿಯಾಗಿದೆ ಇವತ್ತು. ಆ್ಯಕ್ಚುಲಿ ನಾನು ಬಂದ ತಕ್ಷಣ ಫಸ್ಟ್ ಅದನ್ನೇ ನೋಡಿದೆ ನಾನು. ನೋಡಿದ ತಕ್ಷಣವೇ ತುಂಬಾ ಖುಷಿ ಅನ್ನಿಸ್ತು ನನಗೆ. ಯಾಕಂದರೆ ನಾನು ವೇಟ್ ಮಾಡ್ತಾ ಇದ್ದೆ. ನೋಡಿ ಹೂವು ಅರಳ್ಕೊಂಡಿದೆ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ಇದು. ಯಾಕಂದರೆ ಇದನ್ನು ನಾನು ಬಿಜಾಪುರಿಂದ ತೊಗೊಂಡು ಬಂದಿದ್ದೆ. ಒಬ್ರ ಹತ್ರ ಕೇಳಿ ಇಸ್ಕೊಂಡು ತೊಗೊಂಡು ಬಂದಿರೋದಿದು, ನಾನು ಕೊಂಡ್ಕೊಂಡು ಬಂದಿದ್ದಲ್ಲ. ತುಂಬ ಚೆನ್ನಾಗಿದೆ, ತುಂಬ ಆಸೆ ಮಾಡಿ ತಂದಿದ್ದು ನಾನು ಇದನ್ನು. ಹಾಗೆ ಇದರಲ್ಲಿ ನೋಡಿ ಇನ್ನೊಂದು ಮೊಗ್ಗು ಕೂಡ ಬರ್ತಾ ಇದೆ ಇದರಲ್ಲಿ. ನನಗೆ ಇದರಲ್ಲಿ ಹೂ ಬಿಡುತ್ತಾ ಇಲ್ವಾ ಅಂತ ಅನಿಸ್ಬಿಟ್ಟಿತ್ತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನನ್ನ ಗಾರ್ಡನಲ್ಲಿ ಈ ರೀತಿ ಲೋಟಸ್ ವಾಟರ್ ಲಿಲ್ಲಿ ಬೆಳಿಬೇಕು ಅಂತ ಆಸೆ ಇತ್ತು. ಇದನ್ನು ನಾನು ಡೈಲಿ ನೋಡ್ತಾ ಇದ್ದೆ. ಬಲ್ಬ್ ಇದು ಮೊಗ್ಗು ಬಂದಾಗ ಡೈಲಿ ನಾನು ನೋಡ್ತಿದ್ದೆ ಇದನ್ನು. ಇದರಲ್ಲಿ ಯಾವಾಗ ಅರಳುತ್ತೆ ಯಾವಾಗ ಅರಳುತ್ತೆ ಅಂತ. ಇವತ್ತು ಅರಳ್ಕೊಂಡಿದೆ, ತುಂಬಾ ಖುಷಿಯಾಯಿತು ನನಗೆ. ಈ ಹೂವು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ, ಈ ಹೂವು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇದರಲ್ಲಿ ಇನ್ನೇನು ಬರಬೇಕು, ಇನ್ಮೇಲೆ ಬರುತ್ತೆ. ಇದು ಈಗ ಬೆಳವಣಿಗೆ ಆಗ್ತಾ ಇದೆ ನೋಡಿ. ಒಂದು ಎಲೆ ಬಂದಿದೆ ಇದರಲ್ಲಿ. ಇದು ಎರಡು ಎಲೆ ಮೊನ್ನೆ ಬಂದಿದ್ದು. ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಇದು ಕೂಡ. ಇಷ್ಟರಲ್ಲೇ ಇದರಲ್ಲೂ ಕೂಡ ಹೂ ಬರುತ್ತೆ, ಆವಾಗ ತೋರಿಸ್ತೀನಿ ನಾನು ನಿಮಗೆ. ಇದರಲ್ಲಿ ನೋಡಿ ಸಾಕಷ್ಟು ಗಿಡಗಳಿದೆ. ಇದರಲ್ಲಿ ಕೂಡ ಏನು ಹೇಳ್ತೀರಾ, ಬುಡ್ಮಿಕಾಯಿ ಆಗಿದೆ ಇದರಲ್ಲೂ ಕೂಡ ಒಂದಿಷ್ಟು. ಅದಿನ್ನೂ ಹಣ್ಣಾಗಬೇಕು, ಸ್ವಲ್ಪ ದೊಡ್ಡದಾಗಬೇಕು ಕಾಯಿ, ಆವಾಗ ನಾನು ಹರಿತೀನಿ ಅದನ್ನು. ಬಸಳೆ ಸೊಪ್ಪು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ಈ ಪಾಟಲ್ಲೂ ಕೂಡ. ಬಟ್ ಈ ಹೂ ಮಾತ್ರ ತುಂಬಾ ಖುಷಿ ಅನಿಸ್ತು ಫ್ರೆಂಡ್ಸ್ ನನಗೆ. ಇದು ಮತ್ತೆ ನಾಳೆ ಅರಳ್ಕೊಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅಷ್ಟಾಗಿ ಇದ್ರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ, ಬಟ್ ಒಂದೊಂದೇ ಗೊತ್ತಾಗುತ್ತೆ ಮೆಲ್ಲಗೆ.
ನಾನು ಇದನ್ನ ತೊಗೊಂಡು ಬಂದಾಗ ಇದು ಬೆಳವಣಿಗೆ ಸ್ವಲ್ಪ ಸ್ಲೋ ಇತ್ತು, ಬಟ್ ಈಗ ಇದು ಚೆನ್ನಾಗಾಗಿದೆ ಗ್ರೋತ್ ಎಲ್ಲ. ಹೂವು ಕೂಡ ಬಂದಿದೆ, ಇನ್ನೊಂದು ಮೊಗ್ಗಿದೆ, ಅದು ಬರುತ್ತೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಅದು ಅರಳಿದಾಗ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಈ ವಿಡಿಯೋ ಮಾಡ್ತಾ ಇದ್ದಾಗ ನನ್ನ ಮಗಳು ಕೂಡ ಬಂದಳು. ಅವಳು ಕೂಡ ಹೂವನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು ಅವಳಿಗೂ ಕೂಡ. ನನಗಂತೂ ಈ ಹೂವನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ನನಗೆ ಇಷ್ಟ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.